ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅಲ್ಲಿ ಇರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾವೆಲ್ಲ ಸುದ್ದಿಗಳು ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡು ಹೋಗ್ಬೋದು, ಎಷ್ಟು ಇಂಪಾರ್ಟೆಂಟ್ ಆಗಿದ್ದಾವೆ, ಈ ಎಲ್ಲ ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಮುಂದುವರಿಯೋಣ. ಸೆಂಟಿಮೆಂಟ್ ಏನಾದರೂ ಚೇಂಜ್ ಆಗಿದೆ ಅಂತ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ಫಿಫ್ಟಿ ಟೂ ಪಾಯಿಂಟ್ಸ್ ಅಥವಾ zero point two three percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಫ್ಲಾಟಿಶ್ ವೀಕ್ ಅಂತಾನೆ ಹೇಳ್ಬೋದು. ಕಳೆದ ವಾರ ಒಂದಿನ ರ್ಯಾಲಿ ಬಂದ್ರೆ ಇನ್ನೊಂದಿನ ಡೌನ್ ಫಾಲ್, ಈ ರೀತಿ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಕಳೆದ ಐದು ದಿನಗಳಲ್ಲಿ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲಾಸ್ಟ್ ಫೈವ್ ಡೇಸ್ ಅಲ್ಲಿ ಇಲ್ಲೂ ಕೂಡ ನೋಡಬಹುದು, ನೂರ ಇಪ್ಪತ್ತು ಪಾಯಿಂಟ್ಸ್ ಅಥವಾ zero point one six percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ನೆಗೆಟಿವ್ ಸೆಂಟಿಮೆಂಟ್ ಇದೆ, ಬಟ್ ತುಂಬಾ ದೊಡ್ಡ ಮಟ್ಟದ ನೆಗೆಟಿವ್ ಸೆಂಟಿಮೆಂಟ್ ಕಳೆದ ವಾರ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಬಟ್ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಪೂರ್ತಿ ವಾರ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದಿನ ಅಪ್ ಆದ್ರೆ ಒಂದಿನ ಡೌನ್, ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮುನ್ನೂರ ಮೂವತ್ನಾಲ್ಕು ಪಾಯಿಂಟ್ಸ್ ಅಥವಾ zero point seven eight percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಡೇಸ್ ಅಲ್ಲಿ ತುಂಬಾ ಒಳ್ಳೆ ಪಾಸಿಟಿವ್ ಸೆಂಟಿಮೆಂಟ್ ಇದೆ. Three point seven three percent up ಆಗಿದೆ ಡೌ ಜೋನ್ಸ್ ಕಳೆದ ವಾರ. So, ನಮ್ಮ ಮಾರ್ಕೆಟ್ ಅಂತೂ ಫ್ಲಾಟ್ ಇದ್ರೆ ಡೌ ಜೋನ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನು ನಾಸ್ಡಾಕ್ ಕಂಪೋಸಿಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಇನ್ನೂರ ತೊಂಬತ್ತೊಂದು ಪಾಯಿಂಟ್ಸ್ ಅಥವಾ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಶುಕ್ರವಾರದ ಸೆಷನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ nearly four percent rally Nasdaq ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಕಳೆದ ಐದು ದಿನಗಳಲ್ಲಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಳೆದ ವಾರ ಕಂಡು ಬಂದಿದೆ. ಈ ವಾರ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ಹಾಗೆ ಸೋಮವಾರ ಅಂತೂ ಮಾರ್ಕೆಟ್ ಕ್ಲೋಸ್ ಇರುತ್ತೆ, ಅಮೆರಿಕನ್ ಮಾರ್ಕೆಟ್, ನಮ್ಮ ಮಾರ್ಕೆಟ್ ಅಲ್ಲ, ನಮ್ಮ ಮಾರ್ಕೆಟ್ ಓಪನ್ ಇರುತ್ತೆ, ಬಟ್ ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಹಾಗಾಗಿ ರಿಯಾಕ್ಷನ್ ಅಂತೂ ಅಲ್ಲಿ ಮಂಗಳವಾರದಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಇವೆಂಟ್ ಗಳ ಕಡೆ ಬರೋದಾದ್ರೆ ನಿಮಗೆ ಗೊತ್ತಿರೋ ಹಾಗೆ ಮಾರ್ಕೆಟ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಕೇಪಬಿಲಿಟಿ ಹೊಂದಿರುವಂತಹ ನ್ಯೂಸ್ ಅಂತಂದ್ರೆ ಅದು ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಶುರುವಾಗೋದು. ಈಗಾಗಲೇ ಅಫಿಷಿಯಲ್ ಆಗಿ ಅಧಿಕಾರ ವಹಿಸ್ಕೊಳ್ಳೋದಕ್ಕೆ ಮುಂಚೆನೆ ಸಾಕಷ್ಟು ಮಾರ್ಕೆಟ್ ವಾಲಟಿಲಿಟಿಗೆ ಕಾರಣ ಆಗಿದ್ದಾರೆ. ಈ ವ್ಯಕ್ತಿ ನಾಳೆ ರಾತ್ರಿ ಹತ್ತು ಮೂವತ್ತಕ್ಕೆ ಇಂಡಿಯನ್ ಟೈಮ್ ಪ್ರಕಾರ ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದ್ದಾರೆ. ಆ ನಂತರ ಏನೆಲ್ಲ ಆರ್ಡರ್ಸ್ ಇವರಿಂದ ಬರುತ್ತೆ ಅದು ಖಂಡಿತ ಮಾರ್ಕೆಟ್ ನ ಮೇಲೆ ಈ ವಾರ ಪೂರ್ತಿ ಇಂಪ್ಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ ಗೊತ್ತಿಲ್ಲ, ಬಟ್ ಚಾನ್ಸಸ್ ಅಂತೂ ನೆಗೆಟಿವ್ ಆಗಿರುವಂತ ಜಾಸ್ತಿ ಕಾಣ್ತಾ ಇದೆ. ಯಾಕೆಂತಂದ್ರೆ ಎಸ್ಪೆಷಲಿ ಟ್ಯಾಕ್ಸ್ ಬಗ್ಗೆ ಇವರು ಸಾಕಷ್ಟು ಮಾತುಗಳನ್ನ ಆಡಿದ್ದಾರೆ. ಹಾಗಾಗಿ ಟ್ಯಾಕ್ಸ್ ಬಗ್ಗೆ ಏನ್ ಅನೌನ್ಸ್ಮೆಂಟ್ ಗಳು ಬರುತ್ತೆ ಇದು ಡೈರೆಕ್ಟ್ ಆಗಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದು. ಎಸ್ಪೆಷಲಿ ನಾವಂತೂ ಟ್ರೇಡ್ ಸರ್ಪ್ಲಸ್ ಕಂಟ್ರಿ, ಅಮೆರಿಕಾಗೆ ಇಂಪೋರ್ಟ್ ಮಾಡೋದಕ್ಕೊಳ್ಳೋದಕ್ಕಿಂತ ಎಕ್ಸ್ಪೋರ್ಟ್ ಜಾಸ್ತಿ ಮಾಡ್ತಾ ಇದ್ದೀವಿ. ಹಾಗಾಗಿ ಇವುಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈಗಾಗಲೇ ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಕವರ್ ಮಾಡಿದೀನಿ, ಏನೆಲ್ಲ ಇವರು ಪ್ರಾಮಿಸಸ್ ಅನ್ನ ಮಾಡಿದ್ದಾರೆ, ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಬಹುದು ಅಂತ. ಇನ್ ಕೇಸ್ ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ, ಒಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಈ ವಾರ ಇರುವಂತಹ ಬಿಗ್ ಇವೆಂಟ್ ಅಥವಾ ಈ ವಾರ ಪೂರ್ತಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡಬಹುದಾಗಿರುವ ಇವೆಂಟ್ ಅಂತಂದ್ರೆ ಅದು ಟ್ರಂಪ್ ಅವರ ಅಧಿಕಾರ ಸ್ಟಾರ್ಟ್ ಆಗುವಂತ ವಾರ. ಹಾಗಾಗಿ ಇವರ ಕಡೆ ನಮ್ಮ ಗಮನ ಈ ವಾರ ಪೂರ್ತಿ ಇರಬೇಕಾಗುತ್ತೆ, ಏನೆಲ್ಲ ನ್ಯೂಸ್ಗಳು ಬರ್ತವೆ ಅಂತ. ನಂತರ ಹಮಾಸ್ ಇಸ್ರೇಲ್ ಇಂದ ಒಂದು ಒಳ್ಳೆ ನ್ಯೂಸ್ ಬರ್ತಾ ಇದೆ. ಸೀಸ್ ಫೈರ್ ಅನೌನ್ಸ್ಮೆಂಟ್ ಗಳು ಬರ್ತಾ ಇದೆ. ಇನ್ ಕೇಸ್ ಅಲ್ಲಿ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಿ ಸೀಸ್ ಫೈರ್ ಕಂಟಿನ್ಯೂ ಆದ್ರೆ ಅದು ಕೂಡ ಮಾರ್ಕೆಟ್ಗೆ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿ ಈ ಕಡೆ ಕೂಡ ಗಮನ ಇಡಬಹುದು. ಈಗಾಗಲೇ ಇಸ್ರೇಲ್ ವಾರ್ನ್ ಮಾಡಿದೆ, ನೀವು ಹೋಸ್ಟೇಜಸ್ ಅನ್ನ ಅಥವಾ ಹೋಸ್ಟೇಜಸ್ ಲಿಸ್ಟ್ ಕೊಡೋವರೆಗೂ ನಾವು ನಿಲ್ಸಲ್ಲ ಅಂತ. ಬಟ್ ಈಗಾಗಲೇ ಸಾಕಷ್ಟು ಮಾತುಕತೆಗಳಾಗಿದೆ. ಹಾಗಾಗಿ ಈ ಕಡೆ ಕೂಡ ನಾವು ಕಾನ್ಸಂಟ್ರೇಷನ್ ಇಟ್ಟಿರ್ಬೇಕಾಗುತ್ತೆ ಈ ವಾರ. ಆಕ್ಚುಲಿ ಸೀಸ್ ಫೈರ್ ಆಗೋದು ಮಾರ್ಕೆಟ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ಬೋದು. ಬಟ್ ನೋಡೋಣ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತ. ನಂತರ ರಷ್ಯಾ ಯುಕ್ರೇನ್, ಇಲ್ಲಿಂದ ಕೂಡ ನಾವು ಕೆಲವು ಅಪ್ಡೇಟ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಈ ವಾರ. ಯಾಕಂದ್ರೆ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಶುರುವಾಗ್ತಿರೋದ್ರಿಂದ ಈಗಾಗಲೇ ಟ್ರಂಪ್ ಅವರು ನಾನು ಅಧಿಕಾರಕ್ಕೆ ಬಂದ್ರೆ ಅಥವಾ ಅಧಿಕಾರ ವಹಿಸ್ಕೊಳ್ಳೋದಕ್ಕೆ ಮುಂಚೆನೆ ರಷ್ಯಾ ಯುಕ್ರೇನ್ ಯುದ್ಧವನ್ನ ನಿಲ್ಲಿಸ್ತೀನಿ ಅಂತ ಕೂಡ ಹೇಳಿದ್ರು. ಹಾಗಾಗಿ ಇಲ್ಲಿಂದ ಯಾವ ರೀತಿಯ ಅಪ್ಡೇಟ್ಗಳು ಬರ್ತವೆ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಶುರುವಾಗ್ತಿರೋದ್ರಿಂದ ಈ ಕಡೆ ಕೂಡ ನಾವು ಗಮನ ಇಡಬೇಕಾಗುತ್ತೆ. ಇಲ್ಲಿಂದ ಪಾಸಿಟಿವ್ ಅಪ್ಡೇಟ್ಗಳು ಬಂದ್ರೆ ಅದು ಕೂಡ ಮಾರ್ಕೆಟ್ ಸೆಂಟಿಮೆಂಟ್ ಅನ್ನು ಪಾಸಿಟಿವ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ವೀಕ್ ಅಂತ ಹೇಳ್ಬೋದು, ಎಸ್ಪೆಷಲಿ ಟ್ರಂಪ್ ಅಧಿಕಾರ ವಹಿಸ್ಕೊಳ್ತಿರೋ ಕಾರಣಕ್ಕೆ. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇವರು ತಮ್ಮ ಮಾತುಗಳನ್ನ ಜಾರಿಗೆ ತರ್ತಾರೆ ಅಂತ. ಹಾಗಾಗಿನೇ ತುಂಬಾ ಕುತೂಹಲ ಅಂತೂ ಇದೆ ಇವರ ಅಡ್ಮಿನಿಸ್ಟ್ರೇಷನ್ಗೆ, ಎಸ್ಪೆಷಲಿ ಫಸ್ಟ್ ವೀಕ್. ಯಾಕಂದ್ರೆ ಎಲ್ಲವನ್ನು ಕೂಡ ನಾನು ಅಧಿಕಾರಕ್ಕೆ ಬಂದಂತ ಮೊದಲನೇ ದಿನ ಮೊದಲನೇ ದಿನ ಅಂತಾನೆ ಹೇಳ್ಕೊಂಡು ಬಂದಿದ್ದಾರೆ. ಹಾಗಾಗಿ ತುಂಬಾ ಕುತೂಹಲ ಇದೆ ಯಾವ ರೀತಿಯ ಡೆವಲಪ್ಮೆಂಟ್ಸ್ ಆಗುತ್ತೆ ಈ ವಾರದಲ್ಲಿ ಅಂತ. ನಂತರ U S initial jobless claims data ಕೂಡ ರಿಲೀಸ್ ಆಗುತ್ತೆ. ಇದು ಪ್ರತಿ ವಾರ ಕೂಡ ರಿಲೀಸ್ ಆಗುವಂತದ್ದು, ಇದೇನು ಹೊಸದಲ್ಲ, ಪ್ರತಿ ಗುರುವಾರನೂ ಕೂಡ ರಿಲೀಸ್ ಆಗುತ್ತೆ. ಕಳೆದ ವಾರ ನೋಡಬಹುದು ಎರಡ್ ಲಕ್ಷದ ಹತ್ತು ಸಾವಿರ ಎಸ್ಟಿಮೇಷನ್ಸ್ ಇತ್ತು, ಎರಡ್ ಲಕ್ಷದ ಹದಿನೇಳು ಸಾವಿರ ಬಂತು, ಸ್ವಲ್ಪ ನೆಗೆಟಿವ್ ಅಂತಾನೆ ಹೇಳ್ಬೋದು. ಹಾಗೆ ಈ ವಾರ ಎರಡ್ ಲಕ್ಷದ ಇಪ್ಪತ್ತು ಸಾವಿರ ಎಸ್ಟಿಮೇಷನ್ಸ್ ಇದೆ, ನೋಡೋಣ ಎಷ್ಟು ಮಟ್ಟಿಗೆ ಬರುತ್ತೆ ಅಂತ. ಈ ಕಡೆ ಕೂಡ ಕಾನ್ಸಂಟ್ರೇಷನ್ ಇಟ್ಟಿರ್ಬೋದು ಈ ವಾರ. ಇನ್ನು ಯು ಕೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಕೂಡ ಈ ವಾರ ರಿಲೀಸ್ ಆಗ್ತಾ ಇದೆ, ನೋಡಬಹುದು ಫೋರ್ ಪಾಯಿಂಟ್ ತ್ರೀ ಎಸ್ಟಿಮೇಷನ್ಸ್ ಇದೆ. ಇದು ಎಷ್ಟು ಬರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ ಸಲ ಕೂಡ ಫೋರ್ ಪಾಯಿಂಟ್ ತ್ರೀನೇ ಇತ್ತು, ಫೋರ್ ಪಾಯಿಂಟ್ ತ್ರೀನೇ ಬಂದಿದೆ, ಈಗಲೂ ಕೂಡ ಫೋರ್ ಪಾಯಿಂಟ್ ತ್ರೀ ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ. ಈ ಕಡೆ ಕೂಡ ಕಾನ್ಸಂಟ್ರೇಷನ್ ಇಡಬಹುದು. ಇದೇನು ಬಿಗ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡೋದಂತದಲ್ಲ, ಬಟ್ ಬಿಗ್ ಚೇಂಜಸ್ ಏನಾದ್ರೂ ಆದ್ರೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಅಲ್ಲಿ ಆಗ ಒಂದಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದ್ರ ಕಡೆ ಕೂಡ ನೀವು ಗಮನ ಇಡಬಹುದು ಜನವರಿ ಇಪ್ಪತ್ತೊಂದಕ್ಕೆ, ಅಂದ್ರೆ ಮಂಗಳವಾರ. ನಂತರ ಇನ್ನು ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಬಂದ್ರೆ ಅದು ಬಜೆಟ್. ನಿಮ್ಗೆ ಗೊತ್ತಿದೆ, ಬಜೆಟ್ ಹತ್ರ ಆಗ್ತಾ ಇದ್ದಾಗೆ ಒಂದಲ್ಲ ಒಂದು ನ್ಯೂಸ್ಗಳು ಬರ್ತಾ ಇರುತ್ತೆ. ಎಸ್ಪೆಷಲಿ ಸ್ಪೆಸಿಫಿಕ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಆ ನ್ಯೂಸ್ಗಳಿಗೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಎನರ್ಜಿ ಸೆಕ್ಟರ್ಗೆ ಆಗ್ಬೋದು, ಎಥೆನಾಲ್ಗೆ ಆಗ್ಬೋದು, ಶುಗರ್ ಸೆಕ್ಟರ್ಗೆ ಆಗ್ಬೋದು, ಅಥವಾ ಇವಿಗೆ ಆಗ್ಬೋದು. ಹೀಗೆ ವೇರಿಯಸ್ ಸೆಕ್ಟರ್ಸ್ಗೆ ಎಸ್ಪೆಷಲಿ ನಾವು ಲಾಸ್ಟ್ ವೀಕ್ ನೋಡಿದ್ವಿ, ರೈಲ್ವೆ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ನ್ಯೂಸ್ಗಳು ಬಂದು ರೈಲ್ವೆ ಸೆಕ್ಟರ್ ಅಲ್ಲಿ ರ್ಯಾಲಿ ಬಂತು. ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಏನಾದರೂ ನ್ಯೂಸ್ ಬಂದ್ರೆ ಡಿಫೆನ್ಸ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ಷೇರುಗಳಲ್ಲಿ ರಿಯಾಕ್ಷನ್ ಅನ್ನು ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಈ ಕಡೆ ಕೂಡ ನಾವು ಈ ವಾರ ಗಮನ ಇಡಬೇಕಾಗುತ್ತೆ ಯಾವ ಅಪ್ಡೇಟ್ಗಳು ಬರ್ತವೆ ಅಂತ. ಎಲ್ಲಾನು ಕೂಡ ಎಸ್ಟಿಮೇಷನ್ಸ್ ಆಗಿರುತ್ತೆ, ಯಾಕಂದ್ರೆ ರಿಯಾಲಿಟಿ ನಮ್ಗೆ ಗೊತ್ತಾಗೋದು ಫೆಬ್ರವರಿ ಒಂದನೇ ತಾರೀಕು ಏನೆಲ್ಲ ಅನೌನ್ಸ್ಮೆಂಟ್ ಗಳನ್ನ ಮಾಡ್ತಾರೆ ಅಂತ. ಅಲ್ಲಿವರೆಗೂ ಜಸ್ಟ್ ನ್ಯೂಸ್ ಗಳಾಗಿರುತ್ತೆ, ಬಟ್ ಸ್ಟಿಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ನ್ಯೂಸ್ ಗಳಾಗಿರ್ತವೆ, ಎಸ್ಪೆಷಲಿ ಸ್ಪೆಸಿಫಿಕ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಈ ಕಡೆ ಕೂಡ ನೀವು ಕಾನ್ಸಂಟ್ರೇಷನ್ ಇಡಬಹುದಾಗಿರುತ್ತೆ.
ಇನ್ನು ಬಿಗ್ ರಿಯಾಕ್ಷನ್ಗೆ ಕಾರಣ ಆಗುವಂತ ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ ಅಂತಂದ್ರೆ ಅದು ರಿಸಲ್ಟ್ಸ್. ನಿಮಗೆ ಗೊತ್ತಿದೆ, ರಿಸಲ್ಟ್ ಸೀಸನ್ ಶುರುವಾಗಿದೆ. ಜೊತೆಗೆ ಚೆನ್ನಾಗೇ ಶುರುವಾಗಿದೆ, ಪಾಸಿಟಿವ್ ನೋಟ್ ಮೂಲಕನೇ ಶುರುವಾಗಿದೆ. ಹಲವು ಕಂಪನೀಸ್ ಕಮ್ ಬ್ಯಾಕ್ ಅನ್ನ ಮಾಡ್ತಿದ್ದಾವೆ ಕ್ಯೂ ತ್ರೀ ಪರ್ಫಾರ್ಮೆನ್ಸ್ ಅಲ್ಲಿ. ಸ್ಟಿಲ್ ಇದಿನ್ನು ಬಿಗಿನಿಂಗ್ ಸ್ಟೇಜ್, ಹಾಗಾಗಿ ಇನ್ನೂ ಸಾಕಷ್ಟು ಕಂಪನೀಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಬೇಕಾಗಿದೆ. ಈ ವಾರ one of the important week ಅಂತಾನೆ ಹೇಳ್ಬೋದು. ಯಾಕಂದ್ರೆ ದೊಡ್ಡ ದೊಡ್ಡ ಕಂಪನೀಸ್ ರಿಸಲ್ಟ್ ಇದೆ. ನೋಡಬಹುದು, ಎ ಪಿ ಎಲ್ ಅಪೋಲೋ ಇದೆ ನಾಳೆ, ಡಿಕ್ಸಾನ್ ಟೆಕ್ ನ ರಿಸಲ್ಟ್ ಇದೆ, I R F C result ಇದೆ, ಎಂ ಸಿ ಎಕ್ಸ್ ಇದೆ, ನ್ಯೂಜನ್ ಸಾಫ್ಟ್ವೇರ್ ಇದೆ. ಹಾಗೆ ಓವರ್ ಆಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡಬಹುದಾಗಿರುವಂತಹ ಒಂದು ಕಂಪನಿ ಅಂತಂದ್ರೆ ಅದು H D F C bank. ತುಂಬಾ ದಿನದ ನಂತರ ವೀಕ್ ಡೇಸ್ ಅಲ್ಲಿ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ. ಯೂಶುವಲಿ ಶನಿವಾರ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇತ್ತು, ಈ ಸಲ ಬುಧವಾರ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ. ಇಂಡೆಕ್ಸ್ ಅಲ್ಲಿ ಹೆವಿ ವೇಟ್ ಹೊಂದಿರುವಂತ ಕಂಪನಿ, ಜೊತೆಗೆ ಬ್ಯಾಂಕ್ ನಿಫ್ಟಿ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಕೆಪಬಿಲಿಟಿ ಇರುವಂತ ಕಂಪನಿ. ಹಾಗಾಗಿ ಈ ಕಂಪನಿಯ ರಿಸಲ್ಟ್ ಅನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ನಂತರ ಹುಡ್ಕೋ ರಿಸಲ್ಟ್ ಇದೆ, ಬಿ ಪಿ ಸಿ ಎಲ್ ಇದೆ, ಟ್ಯಾನ್ಲಾ ಪ್ಲಾಟ್ಫಾರ್ಮ್, ಟಾಟಾ ಟೆಕ್ ನ ರಿಸಲ್ಟ್ ಇದೆ ಈ ವಾರ, ಕೆ ಇ ಐ ಇಂಡಸ್ಟ್ರೀಸ್ ಇದೆ, ರೋಸಾರಿ ಬಯೋಟೆಕ್ ಇದೆ, ಗ್ರಾವಿಟಾ ಇಂಡಿಯಾ ಇದೆ. ಈಗ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇರುತ್ತೆ ಈ ವಾರ. ತುಂಬಾನೇ ಇಂಪಾರ್ಟೆಂಟ್ ಕಂಪನೀಸ್ ರಿಸಲ್ಟ್ ಇದೆ ಅಂತಾನೆ ಹೇಳ್ಬೋದು. ಪಾಲಿಕ್ಯಾಬ್ ಆಗ್ಬೋದು, ಪಿಡಿಲೈಟ್ ಆಗ್ಬೋದು, ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ಆಗ್ಬೋದು. ಹಾಗಾಗಿ ಈ ವಾರ ಈ ಕಡೆ ಕೂಡ ನಮ್ಮ ಕಾನ್ಸಂಟ್ರೇಷನ್ ದೊಡ್ಡ ಪ್ರಮಾಣದಲ್ಲಿ ಇರಬೇಕಾಗುತ್ತೆ. ಸಾಕಷ್ಟು ದೊಡ್ಡ ದೊಡ್ಡ ಕಂಪನೀಸ್ ರಿಸಲ್ಟ್ ಇದೆ ಈ ವಾರ. ನಂತರ ಆಯಿಲ್ ಕಡೆ ಕಾನ್ಸಂಟ್ರೇಷನ್ ಇರಬೇಕಾಗುತ್ತೆ. ಏಯ್ಟಿ ಒನ್ ಏಯ್ಟಿ ಟೂ ರೇಂಜಲ್ಲಿ ಟ್ರೇಡ್ ಆಗ್ತದೆ ಆಸ್ ಆಫ್ now. ಆ ಲೆವೆಲ್ ಅಲ್ಲೇ ಇದ್ರೆ ಅಥವಾ ಅದಕ್ಕಿಂತ ಒಳಗಡೆ ಬಂದ್ರೆ ಖಂಡಿತ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಅದಕ್ಕಿಂತ ರ್ಯಾಲಿ ಬಂದು ಏಯ್ಟಿ ಫೋರ್ ಏಯ್ಟಿ ಫೈವ್ ಈ ರೀತಿ ಏನಾದ್ರೂ ರ್ಯಾಲಿ ಬಂದ್ರೆ ಖಂಡಿತ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಕಡೆ ಕೂಡ ನಾವು ಕಾನ್ಸಂಟ್ರೇಷನ್ ಇಟ್ಟಿರ್ಬೇಕಾಗತ್ತೆ ಈ ವಾರ. ಬಟ್ ರಷ್ಯಾದಿಂದ ಏನಾದ್ರೂ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಬಂದ್ರೆ, ಹಾಗೆ ಮಿಡ್ಲ್ ಈಸ್ಟ್ ಇಂದ ಕೂಡ ಏನಾದ್ರೂ ಪಾಸಿಟಿವ್ ನ್ಯೂಸ್ಗಳು ಬಂದ್ರೆ ಇಲ್ಲಿ ಸ್ವಲ್ಪ ಈಸ್ ಆಗುವಂತ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಡಾಲರ್ ವರ್ಸಸ್ ರುಪಿ, ಈ ಕಡೆ ಕೂಡ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ಕಳೆದ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳ್ಬೋದು. ಏಯ್ಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ರೇಂಜ್ ಅಲ್ಲೇ ಇತ್ತು, ಈಗಲೂ ಕೂಡ ಅದೇ ರೇಂಜ್ ಅಲ್ಲಿ ಇದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ನೋಡಬಹುದು, ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಫ್ಲಾಟ್ ಆಗಿದ್ದಷ್ಟು ಒಳ್ಳೇದಾಗುತ್ತೆ. ಯಾಕಂದ್ರೆ ರುಪಿ ವೀಕ್ ಆಗ್ತಾ ಹೋಗೋದು ಮತ್ತೆ ಕ್ರೂಡ್ ಅಲ್ಲಿ ರ್ಯಾಲಿ ಬರೋದು ಎರಡು ಕೂಡ ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ನಮ್ಮ ಮಾರ್ಕೆಟ್ ಮೇಲೆ ಹಾಗೂ ಎಕಾನಮಿ ಮೇಲೆ. ಈ ಕಡೆ ಕೂಡ ನಮ್ಮ ಕಾನ್ಸಂಟ್ರೇಷನ್ ಇಟ್ಟಿರ್ಬೇಕಾಗುತ್ತೆ ಈ ವಾರ ಕೂಡ ಅಗೇನ್. ಇನ್ನು F I S D I S activities ಕಡೆ ಬಂದು ಎಫ್ ಐ ಎಸ್ ಅಂತೂ ಭರ್ಜರಿಯಾಗಿ ನೆಟ್ ಸೆಲ್ಲಿಂಗ್ ಅನ್ನೇ ಮಾಡ್ತಿದ್ದಾರೆ. ಇಲ್ಲಿವರೆಗೂ ನೋಡಬಹುದು, ನಲವತ್ತಾರು ಸಾವಿರದ ಐನೂರ ಎಪ್ಪತ್ತಾರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಈ ತಿಂಗಳಲ್ಲಿ ಮಾಡಿದ್ದಾರೆ. At the same time D I S ನಲವತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೇಳು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. But still F I S ಇಂದ ಫ್ಲೋಸ್ ಬರೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ನಮಗೆ dollar versus I N R ಚೇಂಜಸ್ಗೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ. ಇನ್ಫ್ಲೋ ಬಂದ್ರೆ ರುಪಿ ಸ್ಟ್ರಾಂಗ್ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಆಸ್ ಆಫ್ now ಅಂತ ಲಕ್ಷಣ ಅಂತೂ ಕಾಣ್ತಾ ಇಲ್ಲ. ಕಂಟಿನ್ಯೂಸ್ ನೆಟ್ ಸೆಲ್ಲಿಂಗ್ ಕಂಡು ಬರ್ತಾ ಇದೆ ಎಫ್ ಐ ಎಸ್ ಕಡೆಗಿಂದ ಕೂಡ. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಅಂತ. ಎಸ್ಪೆಷಲಿ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಕೂಡ ಶುರುವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅದನ್ನು ಕೂಡ ನೋಡೋಣ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಎರಡು I P ಒಗಳ ಲಿಸ್ಟಿಂಗ್ ಇರುತ್ತೆ. ಲಕ್ಷ್ಮಿ ಡೆಂಟಲ್ ನ ಲಿಸ್ಟಿಂಗ್ ಇರುತ್ತೆ. ಹಾಗೆ ನಂತರ ಸ್ಟಾಲಿಯನ್ ಇಂಡಿಯಾ ನಾಳೆ ಕೂಡ ಓಪನ್ ಇರುತ್ತೆ, ಬಟ್ ಇದೇ ವಾರ ಲಿಸ್ಟಿಂಗ್ ಇರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಡೆಂಟಾ ವಾಟರ್ ಇಪ್ಪತ್ತೆರಡನೇ ತಾರೀಕಿಂದ ಓಪನ್ ಆಗ್ತಾ ಇದೆ, ಮಂಗಳವಾರದಿಂದ, ಸಾರಿ ಬುಧವಾರದಿಂದ. ಈ ಕಡೆ ಕೂಡ ಕಾನ್ಸಂಟ್ರೇಷನ್ ಮಾಡಬಹುದು. One of the busiest week ಅಂತ ಹೇಳ್ಬೋದು ಪ್ರೈಮರಿ ಮಾರ್ಕೆಟ್ ಕೂಡ. ಇನ್ನು ಎಸ್ ಎಂ ಇ ನಲ್ಲೂ ಕೂಡ ಹಲವು I P ಒಗಳು ಓಪನ್ ಆಗ್ತಿದೆ ಈ ವಾರ.
ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವು ಕಂಪನೀಸ್ ಡಿವಿಡೆಂಡ್ ನ ಕಾರಣಕ್ಕೆ, ಬೋನಸ್ ನ ಕಾರಣಕ್ಕೆ, ಸ್ಪ್ಲಿಟ್ ನ ಕಾರಣಕ್ಕೆ ಸುದ್ದಿಲಿರ್ತವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಮಾಡಬಹುದು Blue Cloud Softech stock split ಇದೆ. ಟೂ ರುಪೀಸ್ ಇರುವಂತಹ ಫೇಸ್ ವ್ಯಾಲ್ಯೂನ ಒನ್ ರುಪಿ ಮಾಡ್ತಾ ಇದೆ. ಅಂದ್ರೆ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ಇಪ್ಪತ್ತು ಅಂದ್ರೆ ನಾಳೆ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ನವಾ ಲಿಮಿಟೆಡ್ ಕೂಡ ಸ್ಟಾಕ್ ಸ್ಪ್ಲಿಟ್ ಇದೆ. ಇದು ಕೂಡ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಸ್ಪ್ಲಿಟ್ ಆಗ್ತಾ ಇದೆ. ಎಕ್ಸ್ ಡೇಟ್ ನಾಳೆ ಆಗಿರುತ್ತೆ. ನಂತರ ಬೋನಸ್ ಇಶ್ಯೂ ಇದೆ B N Rathi Securities one is to one ರೇಷಿಯೋದಲ್ಲಿ. ಹಾಗೆ ಬಿ ಎನ್ ರತಿ ಸೆಕ್ಯೂರಿಟೀಸ್ ನ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಐದು ರೂಪಾಯಿ ಮಾಡ್ತಾ ಇದೆ. ಅಂದ್ರೆ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಹಾಗೆ ಬೋನಸ್ ಕೂಡ ಸಿಗ್ತಾ ಇದೆ. ಅಂದ್ರೆ ಒಂದು ಶೇರ್ ಇದ್ರೆ ನಾಲ್ಕು ಶೇರ್ಗಳಾಗುತ್ತೆ ಬೋನಸ್ ಹಾಗೂ ಸ್ಟಾಕ್ ಸ್ಪ್ಲಿಟ್ ನ ನಂತರ. ಇಪ್ಪತ್ನಾಲ್ಕು ರೆಕಾರ್ಡ್ ಸಾರಿ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಇನ್ಸೋಲೇಷನ್ ಎನರ್ಜಿ ಸ್ಟಾಕ್ ಸ್ಪ್ಲಿಟ್ ಇದೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ ಒನ್ ರುಪಿ ಮಾಡ್ತಾ ಇದೆ ಕಂಪನಿ. ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಇಪ್ಪತ್ನಾಲ್ಕು ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಇನ್ನೆಲ್ಲ ಬೇರೆ ಕಂಪನೀಸ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿ ಇರ್ತವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಕಾರ್ಪೊರೇಟ್ ಆಕ್ಷನ್ ಇರುವಂತ ಸಂದರ್ಭದಲ್ಲಿ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.